ಇದೇನು ನಮ್ಮ ಸಂಸ್ಕೃತಿ? ಇದೇನ ಸಭ್ಯತೆ? ಇದೇನ ಸಂಸ್ಕೃತಿ? ಇದೇನ ಇಂದು ಸತ್ಯತೆ? ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತಿಹಳು ನಮ್ಮ ತಾಯಿ ಭಾರತಿ. ದೇಶಭಕ್ತರು ನೆತ್ತರು ಹರಿಸಿ ಅಮರರಾಗಿ ರಾಮರಾಜ್ಯ ಕನಸು ಕಂಡರು. ರೈತ ಬೆವರ ಹನಿಯ ಸುರಿಸಿ ನಮಗೆ ಅನ್ನ ನೀಡುತಿಹರು. ತಂದೆ ತಾಯಿಯ ಆಸ್ತಿ ಬೇಕು, ತಂದೆ ತಾಯಿಯನ್ನು ನೋಡಿಕೊಳ್ಳುವುದು ಬೇಡ. ಆಸ್ತಿ ಹಂಚುವಾಗ ನಮಗೆ ಕಡಿಮೆ ಅವರಿಗೆ ಹೆಚ್ಚು ಎನ್ನುತ್ತಾರೆ. ಆದರೆ ವಯಸ್ಸಾದ ಮೇಲೆ ತಂದೆ ತಾಯಿಯನ್ನು ನೋಡಿಕೊಳ್ಳುವುದು ಬಂದರೆ ಅವರು ನೋಡಲಿ ಇವರು ನೋಡಲಿ ಎನ್ನುತ್ತಾರೆ. ಹಸುವಿನ ಹಾಲು ಎಲ್ಲರಿಗೂ ಬೇಕು, ಆದರೆ ಹಸುವಿನ ರಕ್ಷಣೆ ಬಂದರೆ ನಮಗೆ ಸಂಬಂಧವಿಲ್ಲ ಮತ್ತು ಹಸು ಸಾಕುವುದಿಲ್ಲ. ಎಲ್ಲರಿಗೂ ಒಳ್ಳೆಯ ತರಕಾರಿ ಬೇಕು, ಆದರೆ ರೈತರಾಗುವುದು ಅವರ ಕಷ್ಟ ಯಾರಿಗೂ ಬೇಡ. ದೇಶ ಸುರಕ್ಷಿತವಾಗಿರಬೇಕು, ಆದರೆ ದೇಶದ ಸೈನಿಕರು ಆಗಲು ಹೋಗುವುದಿಲ್ಲ, ನಾವು ಬದುಕು ಬದುಕಬೇಕು ಎನ್ನುತ್ತಾರೆ. ಮೊದಲು ಹಾಕಿಕೊಳ್ಳಲು ಬಟ್ಟೆ ಇರುತ್ತಿರಲಿಲ್ಲ. ಈಗ ಬಟ್ಟೆಗೆ ಕೊರತೆ ಇಲ್ಲ, ಮೈತುಂಬ ಬಟ್ಟೆ ಹಾಕಿಕೊಳ್ಳಲು ಮನಸ್ಸಿಲ್ಲ. ಶಾಲೆಯಲ್ಲಿ ಗುರುಗಳು ಮಾತ್ರ ಪಾಠ ಹೇಳುತ್ತಿದ್ದರು. ಮಕ್ಕಳು ಬುದ್ಧಿವಂತರು, ಸಂಸ್ಕಾರವಂತರು ಇದ್ದರು. ಈಗ ತಂದೆ ತಾಯಿ ಎಲ್ಲರೂ ಕಲಿತಿರುತ್ತಾರೆ, ಆದರೆ ಮಕ್ಕಳು ದುಷ್ಟ ಚಟಗಳನ್ನು ಮಾಡುತ್ತಾರೆ. ಎಲ್ಲರಿಗೂ ತಾಯಿ ಹೆಂಡತಿ ಬೇಕು, ಆದರೆ ಹೆಣ್ಣು ಮಕ್ಕಳು ಹುಟ್ಟುವುದು ಬೇಡ. ಎಲ್ಲರಿಗೂ ನೀರು ಬೇಕು, ಆದರೆ ಉಳಿಸುವ ನದಿಯ ಸಂರಕ್ಷಣೆ ಯಾರಿಗೂ ಬೇಡ. ಬೇಸಿಗೆಯಲ್ಲಿ ಎಲ್ಲರಿಗೂ ನೆರಳು ಬೇಕು, ಆದರೆ ಮಳೆಗಾಲದಲ್ಲಿ ಯಾರೂ ಗಿಡಗಳನ್ನು ನೆಡುವುದಿಲ್ಲ. ಎಲ್ಲರೂ ಶ್ರೀಮಂತರಾಗಲು ಬಯಸುತ್ತಾರೆ, ಆದರೆ ಹೆಚ್ಚಿನ ದುಡಿಮೆ ಯಾರಿಗೂ ಬೇಡ. ಕಷ್ಟ ಬಂದಾಗ ಜನರು ಹಿಂದೆ ಆಡಿಕೊಳ್ಳುತ್ತಾರೆ, ಆದರೆ ಅವರು ಚೆನ್ನಾಗಿದ್ದರೆ ತಮ್ಮೊಳಗೆ ತಾವು ಸಂಕಟ ಪಡುತ್ತಾರೆ. ಹಾಲು ಕೊಡುವವರು ಮನೆಗೆ ಬಂದರೂ ಹಣ ಕೊಡಲು ಚೌಕಾಸಿ ಮಾಡುತ್ತಾರೆ, ಆದರೆ ಸರಾಯಿ ಕುಡಿಯಲು ಅಂಗಡಿಗೆ ಹೋಗಿ ಅವರು ಹೇಳಿದಷ್ಟು ಕೊಡುತ್ತಾರೆ. ಎಲ್ಲರೂ ಹೇಳುವುದು ದೇವರೇ ಒಳ್ಳೆಯದನ್ನು ಮಾಡು, ಆದರೆ ತಾವು ಒಳ್ಳೆಯದನ್ನು ಮಾಡುವುದಿಲ್ಲ, ಬೇರೆ ಯಾರಾದರೂ ಮಾಡಿದರೂ ಸಹಿಸುವುದಿಲ್ಲ. ಇದು ಈಗಿನ ನಮ್ಮ ಭಾರತದ ಪರಿಸ್ಥಿತಿ.